ಅಪಾರ್ಟ್ಮೆಂಟ್ಸ್ ಅವ್ರನ್ನೆಲ್ಲ ಒಂದು ನೆಟ್ವರ್ಕಿಂಗ್ ಥರ ಮಾಡಿ, ಸ್ಪೋರ್ಟ್ಸಲ್ಲಿ ಅವ್ರನ್ನೆಲ್ಲ ಒಂದು ಜೊತೆಗೂಡಿಸಿ ಒಂದು ಫ್ರೆಂಡ್ಲಿ ಮ್ಯಾಚ್ ಆಡಬೇಕು ಅಂತ ಆ ಒಂದು ಡೈರೆಕ್ಷನ್ನ ತಗೊಂಡು, ನಮ್ಮ ಕ್ಷೇತ್ರದಲ್ಲಿ ನಾಲ್ಕು ಕಡೆ ನಮಗೆ ಇಂಡೋರ್ ಸ್ಟೇಡಿಯಮ್ಸ್ ಇದ್ದಾವೆ. ಒಂದು ಸಹಕಾರ್ ನಗರ್, ಒಂದು ವಿದ್ಯಾರಣ್ಯಪುರ, ಕೆಂಪಾಪುರ ಮತ್ತು ಜಾಲದಲ್ಲಿ ನವರತ್ನ ಅಗ್ರಹಾರದಲ್ಲಿ ನಾಲ್ಕು indoor stadiums with various facilities ಇದ್ದಾವೆ. ಸೊ ಇದೆಲ್ಲ ಬೇರೆ ಬೇರೆ ನೇಬರ್ಹುಡ್ಸಲ್ಲಿ ಆ ಜನ ಮತ್ತು ಅವರ ಮಕ್ಕಳು ಇದನ್ನು ಉಪಯೋಗಿಸ್ಬೇಕು ಅಂತ ನಾವು ಈ ಇಂಟರ್ ಅಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಫೆಸ್ಟಿವಲ್ನ ಹಮ್ಮಿಕೊಂಡಿರೋದು. ಎಲ್ಲರಿಗೂ ನಮಸ್ಕಾರ. Thanks first of all ಬಂದಿದ್ದಕ್ಕೆ. ನಮ್ಮ ಕ್ಷೇತ್ರ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ನಾವು ಪ್ರತಿ ವರ್ಷ ಸುಮಾರು ಒಂದು 3-4 ಇಯರ್ಸಿಂದ, ಎಸ್ಪೆಷಲಿ ನಮ್ಮ BBMP indoor stadiums formation ಆಗಿರೋ ಟೈಮಿಂದ ಪ್ರತಿ ವರ್ಷ ಸ್ಟೇಡಿಯಮ್ಸು ಎಲ್ಲರಿಗೂ ಜನರಿಗೆ ಇದು ಒಂದು ಇನ್ಫಾರ್ಮೇಷನ್ ಕೊಡಬೇಕು, ಈ ರೀತಿ ನಮ್ಮ ಸರ್ಕಾರದಿಂದ ಒಳ್ಳೆ ವ್ಯವಸ್ಥೆಗಳು ಸ್ಪೋರ್ಟ್ಸ್ಗೆ ಆಗ್ತಾ ಇದೆ ಅಂತ ಈ ಒಂದು ಸ್ಪೋರ್ಟ್ಸ್ ಹಬ್ಬ ಅಂತ ನಾವು ಹಮ್ಮಿಕೊಂಡು ಹೋಗ್ತಾ ಬರ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಸುತ್ತಮುತ್ತ ಇರೋ ಅಪಾರ್ಟ್ಮೆಂಟ್ಸು ಅವ್ರನ್ನೂ ಸೇರಿಸಿ ಎಲ್ಲೋ ಒಂದು ಕಡೆ ಅಪಾರ್ಟ್ಮೆಂಟ್ಸ್ ಅವ್ರನ್ನೆಲ್ಲ ಒಂದು ನೆಟ್ವರ್ಕಿಂಗ್ ಥರ ಮಾಡಿ ಸ್ಪೋರ್ಟ್ಸಲ್ಲಿ ಅವ್ರನ್ನೆಲ್ಲ ಒಂದು ಜೊತೆಗೂಡಿಸಿ ಒಂದು ಫ್ರೆಂಡ್ಲಿ ಮ್ಯಾಚ್ ಆಡಬೇಕು ಅಂತ ಆ ಒಂದು ಡೈರೆಕ್ಷನ್ನ ತಗೊಂಡು, ಹಾಗೇನೆ ನಮ್ಮ ಸ್ಪೋರ್ಟ್ಸ್ ಫೆಸಿಲಿಟೀಸ್ ಇವಾಗ ನಮ್ಮ ಕ್ಷೇತ್ರದಲ್ಲಿ ನಾಲ್ಕು ಕಡೆ ನಮಗೆ ಇಂಡೋರ್ ಸ್ಟೇಡಿಯಮ್ಸ್ ಇದ್ದಾವೆ. ಒಂದು ಸಹಕಾರ್ ನಗರ್, ಒಂದು ವಿದ್ಯಾರಣ್ಯಪುರ, ಕೆಂಪಾಪುರ ಮತ್ತು ಜಾಲದಲ್ಲಿ ನವರತ್ನ ಅಗ್ರಹಾರದಲ್ಲಿ ನಾಲ್ಕು indoor stadiums with various facilities ಇದ್ದಾವೆ. ಅದರ ಜೊತೆಗೆ ಇವಾಗ ನಮಗೆ ಟೆಲಿಕಾಮ್ ಲೇಔಟ್ ಅಂದರೆ MCECHS layout Jakkur ಹತ್ರನೂ ಒಂದು ಹೊಸ ಇಂಡೋರ್ ಸ್ಟೇಡಿಯಂ ಅದನ್ನೂ ಬರ್ತಾ ಇದೆ. ಅದು ಪ್ರಾಬಬ್ಲಿ ಇನ್ನೂ ಒಂದು ವರ್ಷದಲ್ಲಿ ಅದು ರೆಡಿ ಆಗುತ್ತೆ. ಸೊ ಇದೆಲ್ಲ ಬೇರೆ ಬೇರೆ ನೇಬರ್ಹುಡ್ಸಲ್ಲಿ ಆ ಜನ ಮತ್ತು ಅವರ ಮಕ್ಕಳು ಇದನ್ನು ಉಪಯೋಗಿಸ್ಬೇಕು ಅಂತ ನಾವು ಈ ಇಂಟರ್ ಅಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಫೆಸ್ಟಿವಲ್ನ ಹಮ್ಮಿಕೊಂಡಿರೋದು. ಇನ್ನೊಂದೇನೆಂದರೆ, ಈ ಅಪಾರ್ಟ್ಮೆಂಟಲ್ಲಿ ನಿವಾಸ ಆಗಿರೋರು ಬೆಂಗಳೂರು ಉತ್ತರ ನಮ್ಮದು ಸಿಕ್ಕಾಪಟ್ಟೆ ಅಪಾರ್ಟ್ಮೆಂಟ್ಸ್ ಇದೆ ನಮ್ಮ ಕ್ಷೇತ್ರದಲ್ಲಿ. ಒಂದು ಕಡೆ ಅಪಾರ್ಟ್ಮೆಂಟ್ ನಿವಾಸಿಗಳು ಅವ್ರ ಅಪಾರ್ಟ್ಮೆಂಟ್ ಒಳಗಡೆನೇ ಇದ್ದು ಬಿಡ್ತಾರೆ, ಹೊರಗಡೆ ಬಂದು ನೆಟ್ವರ್ಕ್ ಮಾಡಲ್ಲ, ಹೊರಗಡೆ ಬಂದು ಜಾಸ್ತಿ ಅವರ ಕೆಲಸ ಮತ್ತು ಅವರ ಮನೆ ಅಂತ ಇರುತ್ತೆ. ಸ್ವಲ್ಪ ಹೊರಗಡೆ ಬಂದು ಬೇರೆಯವ್ರ ಜೊತೆಗೆ ಸಂಪರ್ಕ ಮಾಡಿ, ನಮ್ಮ ಜೊತೆಗೂ ಸಂಪರ್ಕ ಮಾಡಿ ಒಂದು ಕಮ್ಯುನಿಟಿ ಬಿಲ್ಡ್ ಮಾಡೋ ಒಂದು ಎಫರ್ಟಲ್ಲಿ ನಾವು ಇಂಟರ್ ಅಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಫೆಸ್ಟ್ ಅಂತ ಒಂದು, ಇದು ನಮ್ಮ ಮೂರನೇ ವರ್ಷ, 15th and 16th of November ಈ ಸ್ಯಾಟರ್ಡೆ ಸಂಡೇ ಹಮ್ಮಿಕೊಂಡಿದ್ದೀವಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದು ನಮ್ಮ ಕ್ಷೇತ್ರದಲ್ಲಿ ಒಂದು 8 ಡಿಫ್ರೆಂಟ್ ಲೊಕೇಶನ್ಸಲ್ಲಿ ನಡೆಯುತ್ತೆ. ಯಾಕೆಂದರೆ ಜನ ಜಾಸ್ತಿ ಇರೋದಕ್ಕೆ ನಮಗೆ ಆಲ್ಮೋಸ್ಟ್ 3000 ಪ್ಲಸ್ ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ and 8 different locations based on different sports. So ಇದು ನಡೆಯುತ್ತೆ. ಸ್ಯಾಟರ್ಡೇ ಬೆಳಗ್ಗೆಯಿಂದನೇ ಶುರು ಆದರೆ ಅದು ಸಂಡೇ ಸಾಯಂಕಾಲ ತನಕ ಆಗಿ, ಸಂಡೇ ಸಾಯಂಕಾಲ ಒಂದು ಒಳ್ಳೆ prize distribution with very very good competitive prizes ಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ನಮಗೆ almost I think close to 170 apartments ಭಾಗವಹಿಸಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಇದಕ್ಕೆ ನೆಸೆಸಿಟಿ ಏನಂದರೆ, ನಮ್ಮ ಯಾರು ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೋ they have to be a resident of Byatarayanapura ಅಷ್ಟೇ, ಬೇರೆ ಏನು ನಾವು ಹಾಕಿಲ್ಲ. ಮತ್ತು ಏಜ್ ಕ್ಯಾಟಗರೀಸ್ ಹಾಕಿದ್ದೀವಿ, ಬೇರೆ ಬೇರೆ ಸ್ಪೋರ್ಟ್ಸಲ್ಲಿ ಬೇರೆ ಬೇರೆ ಏಜ್ ಕ್ಯಾಟಗರೀಸ್ ಹಾಕಿದ್ದೀವಿ. ಅದು ಬಿಟ್ಟರೆ anybody is welcome to participate. But ಸುಮಾರು ಅಪಾರ್ಟ್ಮೆಂಟ್ಸಿಂದ ದೊಡ್ಡ ದೊಡ್ಡ ತಂಡಗಳನ್ನ ಕಳಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಲೈಕ್ ಅ ಮಿನಿ ಒಲಿಂಪಿಕ್ಸ್ ಅಂತ ಹೇಳ್ಬೋದು. Some apartments have 100, some apartments have 150 participants. So ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ ಇದರಲ್ಲಿ ಅಪಾರ್ಟ್ಮೆಂಟ್ ಒಳಗಡೆನೂ ಒಂದು ಒಳ್ಳೆ ಸಂಪರ್ಕ ಆಗಿ, ಒಂದು ಒಳ್ಳೆ ನೆಟ್ವರ್ಕಿಂಗ್ ಆಗಿ, ಅಪಾರ್ಟ್ಮೆಂಟ್ಸ್ ಅವರು ಪ್ರಾಕ್ಟೀಸ್ ಮಾಡಿಕೊಂಡು ಟೀಮ್ ಎಫರ್ಟ್ ಮಾಡಿಕೊಂಡು ಬರ್ತಾ ಇದ್ದಾರೆ. So it is a good program ಅಂತ ನಮ್ಮ ಒಂದು ಭಾವನೆ. ಇದು ನಮ್ಮ ಕ್ಷೇತ್ರದ Congress ಮುಖಂಡರು, ಎಲ್ಲ Congress ಕಾರ್ಯಕರ್ತರು ಎಲ್ಲ ಸೇರಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇದನ್ನು ಏನು ಆಯೋಜನೆ ಮಾಡೋದಕ್ಕೆ. ಪ್ರತಿಯೊಂದು ಜಾಗದಲ್ಲೂ ನಮ್ಮ ವಾಲಂಟಿಯರ್ಸ್ ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ. ಬಟ್ ಇದಕ್ಕಿಂತ ಹೆಚ್ಚಾಗಿ ನಮಗೆ ಸುಮಾರು ಜನ ಸ್ಪಾನ್ಸರ್ಶಿಪ್ ಮೂಲಕ ಸಪೋರ್ಟ್ ಮಾಡಿದ್ದಾರೆ. ನೀವು ದೊಡ್ಡದಾಗೆ ಪ್ರೋಗ್ರಾಮ್ ಆಯೋಜನೆ ಮಾಡಿ, ಪ್ರೊಫೆಷ್ನಲ್ ಆಗಿ ಪ್ರೋಗ್ರಾಮ್ ಆಯೋಜನೆ ಮಾಡಿ ಅಂತ ಸುಮಾರು ಜನ ನಮಗೆ ಸ್ಪಾನ್ಸರ್ಶಿಪ್ಗೂ ಮುಂದೆ ಬಂದಿದ್ದಾರೆ. ಸೊ ಇದು ಒಂದು ಒಳ್ಳೆ ಟೀಮ್ ಕಲೆಕ್ಟಿವ್ ಎಫರ್ಟ್ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಏನೇನು ಇವೆಂಟ್ಸ್ ಇರ್ತದೆ?
ಸೊ 14 ಸ್ಪೋರ್ಟ್ಸ್ ತೊಗೊಂಡಿದ್ದೀವಿ. ರೆಗ್ಯುಲರ್ ಸ್ಪೋರ್ಟ್ಸ್ ನಮ್ಮಲ್ಲಿ ಆಲ್ಮೋಸ್ಟ್ 6-7 ಯಾವಾಗಲೂ ಆಗ್ತಾನೇ ಇತ್ತು. ಫಾರ್ ಎಕ್ಸಾಂಪಲ್ ಇವಾಗ badminton, table tennis, throwball, volleyball, basketball ಮತ್ತು ಸ್ವಿಮ್ಮಿಂಗ್. ಇದು ನಮಗೆ ತುಂಬ ಕಾಮನ್ ಆಗೇ ನಡೀತಾ ಇತ್ತು. ಯಾಕೆಂದರೆ ನಮ್ಮಲ್ಲಿ ಎರಡು ಸ್ಟೇಡಿಯಮಲ್ಲಿ ಪೂಲ್ಸ್ ಇದ್ದಾವೆ. Swimming pool almost Olympic standard, almost ಅಲ್ಲ ಒಲಿಂಪಿಕ್ ಸ್ಟ್ಯಾಂಡರ್ಡ್ ಸ್ವಿಮ್ಮಿಂಗ್ ಪೂಲ್ಸೇ ಇರೋದ್ರಿಂದ ತುಂಬ ಚೆನ್ನಾಗೇ ನಡೀತಾ ಇದೆ. ಬಟ್ ಈ ಸತಿ ನಾವು ಬೇರೆ ಆಟಗಳು ಆಲ್ಮೋಸ್ಟ್ 14 ಗೇಮ್ಸ್ ತೊಗೊಂಡಿದ್ದೀವಿ. So apart from these games that I mentioned, ನಮ್ಮಲ್ಲಿ ಚೆಸ್ ಇದೆ, ಕ್ಯಾರಮ್ ಇದೆ. ಯಾಕೆಂದರೆ ಇತ್ತೀಚೆಗೆ ಮಕ್ಕಳು ತುಂಬ ಚೆಸ್ಸಲ್ಲಿ ತುಂಬ ಉತ್ತೇಜನ ತೋರಿಸ್ತಾ ಇದ್ದಾರೆ and we are becoming world champions in chess. So ಚೆಸ್ಸನ್ನು ನಾವು we have to support ಅಂತ ಚೆಸ್ ತೊಗೊಂಡ್ವಿ. ಕ್ಯಾರಮ್ ಇದೆ, ಲಾಟ್ ಆಫ್ ಸೀನಿಯರ್ ಸಿಟಿಸನ್ಸ್ ಕ್ಯಾರಮಿಗೆ ಬರ್ತಾರೆ. And apart from that, the New sports ಅಂತ ಹೇಳ್ಬೋದು, ಜಿಮ್ನಾಸ್ಟಿಕ್ಸ್ ಆ್ಯಂಡ್ ಪಿಕಲ್ ಬಾಲ್. ಈ ಸತಿ ನಾವು ನಮ್ಮ ಪಾರ್ಟ್ನರ್ಸ್ ಜೊತೆಗೆ ಇದನ್ನು ನಡೆಸ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿರಂಗೆ ಜಿಮ್ನಾಸ್ಟಿಕ್ಸು ಜಾಸ್ತಿ ನಾವು ನಮ್ಮ ದೇಶದಲ್ಲಿ ನೋಡೋದಿಲ್ಲ, ಬಟ್ ಇದಕ್ಕೂ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಫಸ್ಟ್ ಟೈಮ್ ಜಿಮ್ನಾಸ್ಟಿಕ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದು floor, artistic floor routine gymnastics ಆ ಕಾಂಪಿಟೇಷನ್ ಇರುತ್ತೆ. ಹೆಚ್ಚಾಗಿ ಮಕ್ಕಳೇ ಬರ್ತಾ ಇರೋದು, ಬಟ್ ಎಲ್ಲೋ ಒಂದು ಕಡೆ ನಾವು ಶುರು ಮಾಡಬೇಕು ಅಂತ. ಸೊ ಅದರ ಜೊತೆಗೆ I believe that ಈ ಸತಿ ವಾಲಿಬಾಲ್ ಹೇಳಿದೆ ಅನ್ಸುತ್ತೆ. ಈ ರೀತಿ ಒಂದು 14 ಗೇಮ್ಸ್ ಇದೆ. Tug of war, friendly match tug of ವಾರು ಇದೆ. ಸೊ ಇದೆಲ್ಲ ಸೇರಿ ಒಂದು 14 ಗೇಮ್ಸ್ ಆಗುತ್ತೆ.
ಪ್ರೈಸಸ್ ಎಲ್ಲ ಹೆಂಗೆ ಕೊಡ್ತೀರಿ?
ಅಫ್ಕೋರ್ಸ್ ಪ್ರೈಸಸ್ ಟೀಮ್ ಗೇಮ್ಸ್ಗೆ ದೊಡ್ಡ ಪ್ರೈಸೇ ಇರುತ್ತೆ. ಕ್ಯಾಶ್ ಪ್ರೈಸಸ್ ಕೊಡ್ತಾ ಇದ್ದೀವಿ, ಟ್ರೋಫೀಸ್ ಕೊಡ್ತಾ ಇದ್ದೀವಿ, ಮೆಡಲ್ಸ್ ಕೊಡ್ತಾ ಇದ್ದೀವಿ, ಸರ್ಟಿಫಿಕೇಟ್ಸ್ ಕೊಡ್ತಾ ಇದ್ದೀವಿ ಪ್ರತಿಯೊಬ್ಬರಿಗೂ. ಬಟ್ ನನಗೇನು ಖುಷಿ ಆಗುತ್ತೆ ಅಂದರೆ ಮೆನ್ಸು ವಿಮೆನ್ಸು ಈ ಒಂದು ಇದರಲ್ಲಿ ಯಾವ ಭೇದ ಭಾವನೂ ಇಲ್ಲ. Cash prizes, trophies and medals ಎಲ್ಲ ಸೇಮ್, ಸಮಾನವಾಗಿ ಕೊಡ್ತಾ ಇರೋದು both men's teams and women's ಟೀಮ್ಸ್ಗೆ. Pickle ball, gymnastics ಇದೆ ಹೇಳ್ಬೋದು. ಬಟ್ ವಿಶೇಷ ಏನಂದರೆ ನಮಗೆ ಹೆಚ್ಚಾಗಿ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಜಾಸ್ತಿ ಅಪಾರ್ಟ್ಮೆಂಟ್ಸ್, ಹೊಸ ಅಪಾರ್ಟ್ಮೆಂಟ್ಸು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಹೊಸ ಪಾರ್ಟಿಸಿಪೆಂಟ್ಸ್ ಸಿಗ್ತಾ ಇದ್ದಾರೆ ನಮಗೆ. ಹೋದ ವರ್ಷ ನಮಗೆ ಒಂದು 1500 ಜನ ಪಾರ್ಟಿಸಿಪೇಟ್ ಮಾಡಿದರು. ಈ ವರ್ಷ ಡಬಲ್ ಆಗಿದೆ ಅದು, 3000+ ಅಂತ ಹೇಳಿದ್ನಲ್ಲ. So almost double participation with double apartment participation as well. Yes, registration process ಸುಮಾರು ಒಂದು 2.5 ವೀಕ್ಸಿಂದ ನಡೆಸಿದ್ವಿ ನಾವು. ಗೂಗಲ್ ಫಾರ್ಮ್ಸಲ್ಲಿ ಓಪನ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ, ಮತ್ತು ಸ್ವಲ್ಪ ಅಪಾರ್ಟ್ಮೆಂಟ್ಸಿಗೆ ಡೈರೆಕ್ಟಾಗಿ ಸಂಪರ್ಕ ಮಾಡಿ, ಅವರ MCs ಅಂತ ಇರ್ತಾರಲ್ಲ, ಅವರ ರೆಸಿಡೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ಸ್ ಥ್ರೂ ನಾವು ಪುಷ್ ಮಾಡಿದ್ವಿ. ಸೊ ಅದರಿಂದ ಸ್ಪೋರ್ಟ್ಸ್ ಕೋಆರ್ಡಿನೇಟರ್ಸಿಂದ ನಮಗೆ ರಿಜಿಸ್ಟ್ರೇಷನ್ಸ್ ಬಂದಿರೋದು. Everything has been very very digital. So ಎಲ್ಲ ಓಪನ್ ಆ್ಯಂಡ್ ಟ್ರಾನ್ಸ್ಪೆರೆಂಟ್. ಅದರಲ್ಲಿ ಚೆಕಿಂಗು ಆಗ್ತಾ ಇದೆ, ನಮ್ಮವರ ಅಂದರೆ ನಮ್ಮ ಕ್ಷೇತ್ರದವರ ಪ್ಲಸ್ ಏಜ್ ಗ್ರೂಪ್ ಕ್ಯಾಟಗರಿ, ಮತ್ತು ನಿವಾಸ ತೋರಿಸೋದಕ್ಕೆ ಅವರ ಆಧಾರ್ ಕಾರ್ಡ್ ಆಗಲಿ ಮತ್ತು ಅವರ what ever there ಅವರ ವಾಸ ಸರ್ಟಿಫಿಕೇಟ್ನ ನಾವು ತಗೋತಾ ಇದ್ದೀವಿ. ಎಸ್.
ಓಕೆ, ಓನ್ಲಿ ಫಾರ್ ಅಪಾರ್ಟ್ಮೆಂಟ್ ಅವ್ರಿಗೆ ಮಾತ್ರನಾ ಅಥವಾ ಯಾರೋ ವೋಟರ್ಸ್ ಬ್ಯಾಟ್ರಾಯನ್ಪುರದವ್ರು participate?
ಇಲ್ಲ, ಇದು ನಾನು ಹೇಳ್ದಂಗೆ ವೋಟರ್ಸ್ ಅಂತ ಏನಿಲ್ಲ.
Okay.
Byatarayanapura ನಿವಾಸಿಗಳಿದ್ರೆ ಖಂಡಿತ ಮುಂದಕ್ಕೆ ಬರ್ಬೋದು. ಇದರಲ್ಲಿ ಅಪಾರ್ಟ್ಮೆಂಟ್ಸ್ ಅಂತ ಏನಾಗುತ್ತೆ ಅಂದರೆ, apartments, special apartments most participating ನಂಬರ್ಸಿಗೆಲ್ಲ price ಇದೆ. ಸೊ ಇಂಡಿವಿಜುವಲ್ ಆಗಿ ಬಂದರೆ ಆ ಪ್ರೈಸಸಲ್ಲಿ ನೀವು ಭಾಗಿಯಾಗೋದಕ್ಕೆ ಸಾಧ್ಯ ಇಲ್ಲ, you will not be eligible. So apartment ಮೂಲಕ ಜನ ಈ ಥರ ಗುಂಪು ಮಾಡಿಕೊಂಡು ಟೀಮ್ ಮಾಡ್ಕೊಂಡು ಬಂದರೆ ಈ ರೀತಿ ಗ್ರೂಪ್ ಪ್ರೈಸಸಲ್ಲಿ, ಗ್ರೂಪ್ ಗೇಮ್ಸಲ್ಲಿ ಇನ್ನೂ ಒಂದಷ್ಟು ಅಡ್ವಾಂಟೇಜ್ ಇರುತ್ತೆ ಅಷ್ಟೇ. ಆದರೆ it is open to everybody.
Open to everybody.
Yes.
Eight locations
ಎಲ್ಲೆಲ್ಲ ಅದು?
ಸೊ ನಮ್ಮ 4 ಸ್ಟೇಡಿಯಂ ನಾನು ಹೇಳಿದೆ ನಿಮಗೆ. ನಮ್ಮ 4 ಇಂಡೋರ್ ಸ್ಟೇಡಿಯಂ ಇಲ್ಲೇನೆ ನಮ್ಮ ಕ್ಷೇತ್ರದೊಳಗಡೆ ನಾನು ಆಲ್ರೆಡಿ ಹೇಳಿದೆ. ಅದರ ಜೊತೆಗೆ ನಾವು ಜಿಮ್ನಾಸ್ಟಿಕ್ಸ್ ಎಪಿಕ್ ಅಂತ ಚೊಕ್ಕನಹಳ್ಳಿಯಲ್ಲಿ ತೊಗೊಂಡಿದ್ದೀವಿ. ಪಿಕಲ್ ಬಾಲ್ ವೆನ್ಯೂ ಒಂದು ತೊಗೊಂಡಿದ್ದೀವಿ ಅಲ್ಲೇ ಚೊಕ್ಕನಹಳ್ಳಿಯಲ್ಲಿ. ಅದು ಬಿಟ್ಟು ನಮಗೆ 2 ಈ short pitch cricket venues ಫೀಕಾ and boot camp ಅಂತ ಅವ್ರು ನಮ್ಮ ಪಾರ್ಟ್ನರ್ಸ್ ಆಗಿದ್ದರು ಒಂದು 2 ವರ್ಷದಿಂದ, ಅವರೇ ಕಂಟಿನ್ಯೂ ಆಗ್ತಾ ಇದ್ದಾರೆ. ಅದರ and the last 8th venue is our Sahakar Nagar basketball ground. ಅದು ಗೌರ್ಮೆಂಟ್ ವೆನ್ಯೂನೇ, ಅದು ನಮ್ಮ BBMP Sahakar Nagar basketball ground.
Is the third edition or fourth?
This is the third edition, yes. So ಇದು ನಮ್ಮ ಕ್ಷೇತ್ರದಲ್ಲಿ ನೀವು ಕ್ಷೇತ್ರದ ನಿವಾಸಿಗಳು ಅಬ್ಸರ್ವ್ ಮಾಡ್ಬೋದು. ಎಲ್ಲೋ ಒಂದು ಕಡೆ ನಾವು ನಮ್ಮ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಜೊತೆಗೆ ಕೃಷ್ಣ ಬೈರೇಗೌಡರು ಒಂಥರ ನಮಗೆ ಮಾರ್ಗದರ್ಶನ ಹೆಂಗೆ ಕೊಡ್ತಾರೆ ಅಂದರೆ, ಪ್ರತಿ ಒಂದು ಕಡೆ ಏನಾದರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ ಅಥವಾ ಜನರ ಒಂದು ಸೇರ್ಪಡೆ ಕಾರ್ಯಕ್ರಮ ಆಗಲಿ, ಅಂದರೆ ಕಮ್ಯುನಿಟಿ ಆ್ಯಕ್ಟಿವಿಟೀಸ್ ಆಗಲಿ and sporting activities, anything that is going to help constituents, ಅವರ ಒಂದು ವೆಲ್ಫೇರು ಮತ್ತು ಅವರ ಒಂದು ವೆಲ್ ಬೀಯಿಂಗ್ನ ನೋಡ್ಕೊಳ್ಳೋದಕ್ಕೆ. ಅದು ಬರೀ ಡೆವಲಪ್ಮೆಂಟಲ್ಲಿ ಮಾತ್ರ ಅಲ್ಲ, ಒಂದು ಕಡೆ ರೋಡು ಮತ್ತು ನೀರು ಮತ್ತು ಸ್ಯಾನಿಟರಿ ಮತ್ತು ಸ್ಟ್ರೀಟ್ ಲೈಟ್ಸು ಇದೆಲ್ಲ ಇದ್ದರೆ, ಕ್ಲೆನ್ಲಿನೆಸ್ಸು, ಗಾರ್ಬೇಜು ಇದೆಲ್ಲ ಇದ್ದರೆ, ಇನ್ನೊಂದು ಕಡೆ ಸೋಷಿಯಲ್ ವೆಲ್ಫೇರ್ ಅಂದರೆ ಕಲ್ಚರಲ್ ಆಗಲಿ ಅಥವಾ ಅವರಿಗೆ ಎಲ್ಲೋ ಒಂದು ಕಡೆ ಮ್ಯೂಸಿಕ್ಕು ಮತ್ತು ಕಲ್ಚರು, ಡಾನ್ಸು, ಇದೇ ರೀತಿ ಸ್ಪೋರ್ಟ್ಸು, ಇದೆಲ್ಲ ನಾವು ಪ್ರೋತ್ಸಾಹ ಮಾಡಲೇಬೇಕು. ಯಾಕೆಂದರೆ ಇದು ನಮಗೆ ಒಂದು ಬೆಳೀತಾ ಇರುವಂಥ ಒಂದು ಕಾನ್ಸ್ಟಿಟ್ಯೂನ್ಸಿ, ಸಿಕ್ಕಾಪಟ್ಟೆ ಬೇರೆ ಕಡೆಯಿಂದ ಬಂದು ಜನ ಸೇರ್ಕೊಂಡಿರುವಂಥ ಒಂದು ಜಾಗ. ಸೊ ಇಲ್ಲೆಲ್ಲ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡಬೇಕು ನಾವು ಅಂದರೆ ಈ ಥರ ಒಂದು ಕಲ್ಚರಲ್ ಮತ್ತು ಸೋಷಿಯಲ್ ಆ್ಯಕ್ಟಿವಿಟೀಸ್ ಇದ್ರೇ ಜನಕ್ಕೆ ಒಂದು ಕಮ್ಯುನಿಟಿ ಮತ್ತು ಒಂದು ಐಡೆಂಟಿಟಿ ಅಂತ ಕ್ರಿಯೇಟ್ ಆಗೋದು. ಸೊ ಇದರ ಒಂದು ಪ್ರಯತ್ನದಲ್ಲಿ ನಾವು ಈ ಸ್ಪೋರ್ಟ್ಸ್ ನಾನು ಹಮ್ಮಿಕೊಂಡಿದ್ದೀವಿ. ಸ್ಪೋರ್ಟ್ಸಲ್ಲಿ ನಿಮಗೆ ಗೊತ್ತಿರಂಗೆ there is no bar, ಯಾರಾದರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಆ್ಯಂಡ್ ಇದು ಹೆಂಗಾಗ್ಬಿಡುತ್ತೆ ಅಂದರೆ, ಒಂದೊಂದು ಸತಿ ನಾವು ಒಂದು ಅಪಾರ್ಟ್ಮೆಂಟಲ್ಲಿದ್ದರೆ ನಾವೇ ಬೆಸ್ಟ್ ಅಂತ ಅನ್ಕೋತೀವಿ, ಬಟ್ ಆ ಅಪಾರ್ಟ್ಮೆಂಟಿಂದ ಹೊರಗಡೆ ಬಂದರೆ ಅಥವಾ ಒಂದು ಲೇಔಟಲ್ಲಿ ಇರ್ತೀವಿ, ಅಲ್ಲೇ ಸ್ಪೋರ್ಟ್ಸ್ ಆಡಿಕೊಂಡು ಅಥವಾ ಅಲ್ಲೇ ಬ್ಯಾಡ್ಮಿಂಟನ್ ಆಡ್ಕೊಂಡು ಇರ್ತೀವಿ. ಬಟ್ ಅಲ್ಲಿಂದ ಹೊರಗಡೆ ಬಂದರೆ ಕಾಂಪಿಟೇಷನ್ ಹೆಂಗಿದೆ, ಯಾವ ರೀತಿ ಕಾಂಪಿಟೇಷನ್ ಫೇಸ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಸೊ ಇದೆಲ್ಲ ಒಂದು ಕಮ್ಯುನಿಟಿ ಆ್ಯಕ್ಟಿವಿಟಿ ಅಂತ ನಾವು ಮಾಡ್ತಾ ಇರೋದು. ಇನಾಗ್ಯುರೇಷನ್ ಅಂತ ಈ ಸತಿ ನಾವು ಮಾಡ್ತಾ ಇಲ್ಲ, ಯಾಕೆಂದರೆ 8 ಡಿಫ್ರೆಂಟ್ ವೆನ್ಯೂಸ್ ಇರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಕ್ಲೋಸಿಂಗ್ ಸೆರೆಮನಿ ಮಾಡ್ತಾ ಇದ್ದೀವಿ. ಅದು ಎಲ್ಲರೂ ಒಂದು ಕಡೆ ಬಂದು ವಿದ್ಯಾರಣ್ಯಪುರದಲ್ಲಿ ಸೇರ್ತಾರೆ. That is on Sunday at 4 o'clock.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.